Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಇದು ರಾಯರೆಡ್ಡಿ ಹೇಳ್ತಕ್ಕಂಥದ್ದಲ್ಲ. ಇದು ಹೇಳೋದು ರಾಯರೆಡ್ಡಿಯವ್ರು ಯಾರಪ್ಪ ಅವರು? ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಹೇಳ್ತಾನಂದ್ರೆ ಅದು ಏನು ಅವನೇ ಹೇಳಿದ ರಾಯರೆಡ್ಡಿ? ಅದು ಯಾರಪ್ಪ ಅಂದ್ರೆ ಸಿದ್ದರಾಮಣ್ಣವರು. ನನ್ನ ವೈಯಕ್ತಿಕ ಅಭಿಪ್ರಾಯ, ಸಿದ್ದರಾಮಣ್ಣವರು ಅವನ ಮುಖಾಂತರ ಇದು ಬಹುಶಃ ಹೇಳಿಸಿರ್ಬೋದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನೀವು ಇದೆಲ್ಲ ಮಾಡೋದಕ್ಕಿಂತ ಸಿದ್ದರಾಮಣ್ಣವರು ವಿಡ್ರಾ ಮಾಡಿಬಿಡ್ರಿ, ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅನ್ನೋದು ವಿಡ್ರಾ ಮಾಡಿ ಹೋಗ್ಬಿಟ್ರಿ, ಮಾಡಿಬಿಟ್ರ ತುಂಬ ಮುಗಿದು ಹೋಗ್ಬಿಡ್ತದ. ಆದರೆ ಜನರಿಗೆಲ್ಲ ಮೋಸ ಮಾಡಿಬಿಟ್ಟು ನೀವೆಲ್ಲ ಓಟ್ ತೊಗೊಂಡು ಈ ರೀತಿ ಎಲ್ಲ ಸಾಮಾನ್ಯ ಜನರಿಗೆ ಕೆಲಸ ಇಟ್ಟೆಲ್ಲ ತೊಂದರೆ ಮಾಡಿದ್ರೆ ಏನು ಅರ್ಥದ ಹೇಳ್ರಿ ನೋಡೋಣ. ಅದು ಸಿದ್ದರಾಮಣ್ಣವ್ರದ್ದು, ಇವ್ರದ್ದಲ್ಲ, ರಾಯರೆಡ್ಡಿದಲ್ಲ ಇದು. ಸಿದ್ದರಾಮಣ್ಣವರು ರಾಯರೆಡ್ಡಿಯವ್ರ ಮುಖಾಂತರ ಅದು ಹೇಳಿಸಿರ್ತಕ್ಕಂಥ ಮಾತು ಅಂಥೇಳಿ ನಾ ಹೇಳ್ತೀನಪ್ಪ.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.